ನಮಸ್ಕಾರ. ಜೀವನದಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಹಣ ಗಳಿಸ್ಬೇಕಪ್ಪ ಅಂತಂದರೆ ಇದು ನೋಡಿ, ಹಸ್ತಶಾಸ್ತ್ರ, ಹಸ್ತರೇಖೆ, palmistry ಒಳಗಡೆ ಯಾವ ರೀತಿ ಕಂಡುಹಿಡಿಬೇಕು ಅಂತಂದರೆ ನೋಡ್ರಿ, ಇದು ಕುಜನ ಒಂದು ಹೆಬ್ಬೆಟ್ಟು. ಇಲ್ಲಿ ನೋಡಿ, ಈ ಕಂಠದಲ್ಲಿ ಇಲ್ಲಿ ಜಡೆ ಆಕಾರದಲ್ಲಿ ಸಿಂಬಲ್ ಬಂದಿರಬೇಕು. ಜಡೆ ಆಕಾರದಲ್ಲಿ ಅಂದರೆ ಈ ಸುರುಳಿ ಥರ ಸುತ್ತಕೊಂಡಿರುತ್ತೆ ಜಡೆ ಆಕಾರ. ಹೆಣ್ಮಕ್ಳು ಜಡೆ ಬರುತ್ತಲ್ಲ ಹಾಕ್ಕಂತಾರಲ್ಲ, ಆ ರೀತಿ ಜಡೆ ಆಕಾರದಲ್ಲಿ ಈ ಕಂಠದಲ್ಲಿ ಜಡೆ ಆಕಾರದಲ್ಲಿ ಬಂದಿರಬೇಕು ಒಂದು. ಎರಡನೇದು, ಇಲ್ಲಿ ಶನಿಯ ಬೆರಳಿದು, ಇಲ್ಲಿ ಶನಿಯ ಪರ್ವದಲ್ಲಿ ಒಂದು ಲೈನ್ ಹಿಂಗೆ ಬಂದಿರಬೇಕು. ಒಂದು ಲೈನ್, ಸ್ಟ್ರೈಟ್ ಲೈನ್, ಒಂದು ಲೈನ್ ಬಂದಿದ್ದರೆ ವಿಪರೀತ ದುಡ್ಡು. ನಂತರ ಮೂರನೇ ಆ್ಯಂಗಲಲ್ಲಿ ಇದು ನೋಡ್ರಿ, ಇದು ಶುಕ್ರ ಪರ್ವ. ಈ ಶುಕ್ರ ಪರ್ವದಲ್ಲಿ ಇದು ಆಯುಷ್ಯ ರೇಖೆ. ಈ ಆಯುಷ್ಯ ರೇಖೆ ಒಳಗಡೆ ಇದು ಶುಕ್ರ ಪರ್ವ. ಶುಕ್ರ ಪರ್ವದಲ್ಲಿ ಈ ಥರ ಲೈನ್ಸ್, ಈ ಥರ ಲೈನ್ಸ್, ಕ್ರಾಸ್ ಲೈನ್ಸು ಈ ಆಯುಷ್ಯ ರೇಖೆಗಿನ್ನ ಈ ಕಡೆ ದಾಟಬಾರ್ದು, ಈ ಕಡೆ ದಾಟಬಾರ್ದು ನೋಡಿ, ಈ ಕಡೆ ಎಲ್ಲ ದಾಟಬಾರ್ದು, ಈ ರೀತಿ ದಾಟಿರಬಾರ್ದು. ಇದ್ರ ಒಳಗಡೆ ಆಯುಷ್ಯ ರೇಖೆ ಒಳಗಡೆನೆ ಈ ಲೈನ್ಸ್ ಹಿಂಗೆ, ಈ ಲೈನ್ಸ್ ಈ ಥರ ಕ್ರಾಸ್ ಕ್ರಾಸ್ ಈ ಥರ ಲೈನ್ಸು ಇಷ್ಟು ಒಳಗಡೆನೆ ಆಯುಷ್ಯ ರೇಖೆ ಒಳಗಡೆನೆ ಇರಬೇಕು. ಇದ್ದರೆ ಮಾತ್ರ ಸಿಕ್ಕಾಪಟ್ಟೆ ಜೀವನದಲ್ಲಿ ದುಡ್ಡು. ಆಮೇಲೆ ಇಲ್ಲಿ ಸ್ಕ್ವಯರ್ ಸಿಂಬಲ್ ಇರಬೇಕು. ಸ್ಕ್ವಯರ್ ಸಿಂಬಲ್ ಗುರುವಿನ ಪರ್ವದಲ್ಲಿ ಸ್ಕ್ವಯರ್ ಸಿಂಬಲ್ ಚೌಕಾಕಾರದಲ್ಲಿ ಇರಬೇಕು. ನಂತರ ಈ ಬುಧನ ಬೆರಳಿದು, ಈ ಬುಧನ ಪರ್ವದಿಂದ ಒಂದು ಲೈನ್ ಹಿಂಗೆ ಬಂದು ಹಿಂಗೆ ಕಟ್ಟಾಗಿರಬೇಕು. ಒಂದು ಲೈನ್ ಹಿಂಗೆ ಬಂದು ಹಿಂಗೆ ಹಿಂಗೆ ಬಂದಿರಬೇಕು. ಆವಾಗ ಜೀವನದಲ್ಲಿ ಸಿಕ್ಕಾಪಟ್ಟೆ ದುಡ್ಡು. ಜೊತೆಗೆ ಈ ಕಿರುಬೆರಳು ಇರುತ್ತಲ್ಲ, ಕಿರುಬೆರಳು ಕೆಳಗಡೆ ಒಂದು ಲೈನ್ ಇರಬೇಕು. ಕಿರುಬೆರಳು ಕೆಳಗಡೆ ಇದು, ಸಾರಿ, ರವಿಯ ಬೆರಳು, ಈ ರವಿಯ ಬೆರಳು ಕೆಳಗಡೆ ಒಂದು ಲೈನ್, ಸ್ಟ್ರೈಟ್ ಲೈನ್ ಬಂದಿರಬೇಕು. ಮತ್ತು ಈ ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಲಗ್ನ, ತಿಥಿ, ಯೋಗ, ಕರಣ, ಪಾದ ಯಾವುದೇ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಮಾತ್ರ ಸಿಕ್ಕಾಪಟ್ಟೆ ದುಡ್ಡು, ಲಕ್ಷಗಟ್ಟಲೆ ದುಡ್ಡು, ಕೋಟಿಗಟ್ಟಲೆ ದುಡ್ಡು. ಅದು ಯಾವಾಗ ಬರಬೇಕಪ್ಪ ಅಂದರೆ ಕರೆಕ್ಟಾಗಿ ನಿಮಗೆ 30ನೇ ವಯಸ್ಸಿಗೆ ಬರಬೇಕು. 30ನೇ ವಯಸ್ಸಿಗೆ ಬಂದಾಗ ನೋಡ್ರಿ, ಅವಾಗ ನಡಿಬೇಕು. ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ. ಆವಾಗ ನೀವು ಮಾಡುವ ಉದ್ಯೋಗದಿಂದ, ವ್ಯಾಪಾರದಿಂದ, ಕೃಷಿ ವ್ಯವಸಾಯದಿಂದ, ರಾಜಕೀಯದಿಂದ, ಫಿಲಿಮ್ ಲ್ಯಾಂಡಿಂದ ಸಿಕ್ಕಾಬಟ್ಟೆ ದುಡ್ಡು ಮಾಡ್ತೀರಾ. ನಮಸ್ಕಾರ.